ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಪ್ರತಿದಿನ ದಿನ ಭವಿಷ್ಯ ಕಾರ್ಯಕ್ರಮ ನಡೀತಾ ಇರುತ್ತೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗೆ ಮತ್ತು ಯಾರಾದರೂ ನಮಗೆ ಕಷ್ಟ ಇದೆ, ದೈವಗಳನ್ನು ಕರೆಸ್ಬೇಕು ಅನ್ನೋದಿದ್ದರೆ ಇವತ್ತೊಂದು ಹದಿನೈದು ನಿಮಿಷದ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ಕೂಡ ನೋಡಿ, ಆಮೇಲೆ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ. ಪ್ರತಿದಿನ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಮೊದಲನೇದಾಗಿ ಇವತ್ತಿನ ದಿನಾಂಕ ಬಂದು ಮೂರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದ ದಿನ ಭವಿಷ್ಯವನ್ನು ನೋಡೋಣ. ಪ್ರಥಮವಾಗಿ ಮೇಷ ರಾಶಿಯವರಿಗೆ ಈ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ದಿನ ಭವಿಷ್ಯದ ಕಾರ್ಯಕ್ರಮದಲ್ಲಿ ಮೊದಲನೇದು ಮೇಷರಾಶಿ. ಮೇಷರಾಶಿಯವರಿಗೆ ಅಷ್ಟೊಂದಾಗಿ ಈ ದಿನ ಚೆನ್ನಾಗಿಲ್ಲ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಕಷ್ಟ ಉಂಟಾಗ್ತಕ್ಕಂಥದ್ದು. ಏನೇ ಕೆಲಸಗಳನ್ನು ಮಾಡೋದಕ್ಕೆ ಹೋದರೂ ಸಹಿತ ಸ್ವಲ್ಪ ಕೆಲಸದ ಅಭಾವದಿಂದ ಸ್ವಲ್ಪ ಸಮಸ್ಯೆಗಳನ್ನು ಎದುರುವಂಥ ದಿನ ಈ ದಿನ ಆಗಿರುತ್ತೆ. ಸೊ ಆದಷ್ಟು ಹುಷಾರಾಗಿ ಇರಿ ಅಂತ ಹೇಳ್ತೀನಿ. ಇನ್ನು ಎರಡನೇದಾಗಿ ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಈ ದಿನ ವೃಷಭ ರಾಶಿಯವರಿಗೆ ಈ ದಿನ ತುಂಬ ಎಕ್ಸಲೆಂಟ್ ಆಗಿದೆ. ಮನೆಯಲ್ಲಾಗಿರ್ಬೋದು, ಆಫೀಸಲ್ಲಾಗಿರ್ಬೋದು, ಮತ್ತು ಸ್ನೇಹಿತರುಗಳಾಗಿರ್ಬೋದು, ಯಾರಿಂದ ಆದರೂ ಸಹಿತ ಇವರಿಗೆ ಲಾಭ ಅನ್ನುವಂಥದ್ದು ತುಂಬ ಇದೆ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗೆ ಈ ದಿನದ ಭವಿಷ್ಯ ಏನಿದೆ ಅಂತ ನೋಡೋಣ. ಸೊ ಅವ್ರಿಗೂ ಕೂಡ ದೈವದ ಅನುಗ್ರಹ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳು ಜಯ ಆಗ್ತದೆ. ಏನೇ ಕೆಲಸ ಇದ್ರೂ ಸಹಿತ ನಿಜವಾಗಿಯೂ ಈ ದಿನ ಇವ್ರಿಗೆ ಎಕ್ಸಲೆಂಟ್ ಆಗಿರುತ್ತೆ. ಸೊ ಖುಷಿಯಾಗಿದೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಕರ್ಕಾಟಕ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು, ಏನೇ ಕೆಲಸಗಳಿದ್ರೂ ಕೂಡ ಖಂಡಿತವಾಗಿ ಸಕ್ಸಸ್ ಆಗುವಂಥದ್ದು. ಏನೇ ಕೆಲಸ ಕಾರ್ಯಗಳಿದ್ರೂ ಸಹಿತ ಜಯ ಆಗ್ತದೆ. ಇನ್ನು ಸಿಂಹ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ಸೊ ಈ ದಿನ ಸಿಂಹ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ. ಸೊ ಮಾಡುವಂಥ ಕೆಲಸಗಳು ಯಾವುದೇ ಥರದ ಸಮಸ್ಯೆ ಇಲ್ಲದೆ ನೆರವೇರುವಂಥದ್ದು. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಈ ದಿನ ಅಷ್ಟೊಂದು ಚೆನ್ನಾಗಿಲ್ಲ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಪಜಯ ಉಂಟಾಗ್ತದ್ದು, ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು. ಸೊ ವೆಹಿಕಲಲ್ಲಿ ಹೋಗಬೇಕು ಅನ್ನುವಂಥವ್ರು ಸ್ವಲ್ಪ ಹುಷಾರಾಗಿ ಓಡಾಡುವಂಥದ್ದು ತುಂಬ ಒಳ್ಳೆಯದು.
ಇನ್ನು ತುಲಾ ರಾಶಿಯವ್ರಿಗೆ ಈ ದಿನ ಹೇಗಿದೆ ಅಂತ ನೋಡೋಣ. ತುಲಾ ರಾಶಿಯವರಿಗೆ ಈ ದಿನ ರಾಜಯೋಗ ಇದೆ ಅಂತಲೇ ಹೇಳ್ಬೋದು. ಅವ್ರು ಮಾಡುವಂಥ ಕೆಲಸ ಕಾರ್ಯಗಳೆಲ್ಲ ಜಯ ಆಗ್ತದೆ. ಸೊ ಬಂಧು ಮಿತ್ರರ ಆಗಮನವಾಗುವಂಥದ್ದು, ಫ್ರೆಂಡ್ಸ್ಗಳು ಆಗಿರ್ಬೋದು, ಸೊ ರಿಲೇಟಿವ್ಸ್ ಬಂದು ಅವರಿಗೊಂದು ಎಂಜಾಯ್ಮೆಂಟ್ ಅನ್ನುವಂಥದ್ದನ್ನು ಕೊಡುವಂಥ ದಿನ ಈ ದಿನ ಆಗಿರುತ್ತೆ ತುಲಾ ರಾಶಿಯವ್ರದ್ದು. ಇನ್ನು ವೃಶ್ಚಿಕ ರಾಶಿಯವ್ರಿಗೆ ಈ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಈ ದಿನ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಂದರೆ ಹೈಯೆಸ್ಟ್ ಎಫೆಕ್ಟ್ ಆಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳು ಅಷ್ಟೊಂದಾಗಿ ಸ್ಟ್ರಾಂಗ್ ಆಗಿ ನಡೆಯೋದಿಲ್ಲ. ಸೊ ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರ್ ರಾಶಿಯವ್ರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಅವ್ರಿಗೆ ಈ ದಿನ ಧನುರ್ ರಾಶಿಯವ್ರಿಗೆ ಈ ದಿನ ದೈವದ ಅನುಗ್ರಹ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳು ಜಯ ಆಗ್ತದೆ. ಏನೇ ಸಮಸ್ಯೆ ಇದ್ರೂ ಖಂಡಿತವಾಗಿ ಜಯ ಉಂಟಾಗುವಂಥದ್ದು ಈ ದಿನ ಅವ್ರದ್ದಾಗಿರುತ್ತೆ. ಇನ್ನು ಮಕರ ರಾಶಿಯವ್ರಿಗೂ ಹೇಗಿರುತ್ತೆ ಅಂತ ನೋಡೋಣ. ಸೊ ಮಕರ ರಾಶಿಯವ್ರಿಗೂ ಈ ದಿನ ಲಾಭ ಸ್ಥಾನದಲ್ಲಿರ್ತಕ್ಕಂಥದ್ದು, ಹಣಕಾಸಾಗಿರ್ಬೋದು, ಮನೇಲಾಗಿರ್ಬೋದು ಅಥವಾ ಆಫೀಸ್ಗಳಲ್ಲಿ ಹಣವನ್ನು ಕೇಳುವಂಥದ್ದಾಗಿರ್ಬೋದು, ಶುಕ್ರನಿಂದ ಲಾಭ ಆಗುವಂಥ ದಿನ ಈ ದಿನ ಆಗಿರುತ್ತೆ ಮಕರ ರಾಶಿಯವರಿಗೆ. ಇನ್ನು ಕುಂಭ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಕುಂಭ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಸೊ ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ. ಸೊ ಯಾವುದೇ ಥರದ ಅನುಮಾನ ಬೇಡ, ಖಂಡಿತವಾಗಿಯೂ ದೈವದ ಅನುಗ್ರಹ ಚೆನ್ನಾಗಿ ಇರುತ್ತೆ. ಇನ್ನು ಕಡೆಯದಾಗಿ ಮೀನ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಮೀನ ರಾಶಿಯವರಿಗೆ ಈ ದಿನ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಪಜಯ ಆಗ್ತಕ್ಕಂಥದ್ದು, ಸುತ್ತಾಟ ಇರ್ತಕ್ಕಂಥದ್ದು, ವೆಹಿಕಲಲ್ಲಿ ಅಥವಾ ಮನೆಯಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಹಾಗಾಗಿ ಈ ದಿನ ಅಷ್ಟೊಂದಾಗಿ ಅವ್ರಿಗೆ ಚೆನ್ನಾಗಿ ಇಲ್ಲ ಅಂತಲೂ ನಾವು ಹೇಳ್ಬೋದು. ಸೊ ಇದೇ ರೀತಿಯಾಗಿ ಪ್ರತಿದಿನ ದಿನ ಭವಿಷ್ಯ ಕಾರ್ಯಕ್ರಮವನ್ನು ನೋಡ್ತಾ ಇರಿ. ಇದೇ ರೀತಿ ಶಾಸ್ತ್ರದ ಪ್ರಕಾರವಾಗಿ ದಿನದ ಭವಿಷ್ಯ ಹೇಗಿದೆ ಅನ್ನೋದನ್ನು ಹತ್ತು ಕವಡೆ ಚಿಂತಾಮಣಿ ಪ್ರಶ್ನೆ ಕವಡೆಯಿಂದ ತಿಳಿಸ್ಕೊಡ್ತಿದ್ದೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.